ಸ್ಮಾರ್ಟ್ ಡೇಟಾ ನೋಡಬೇಕು, ಓಪನ್ ಇಂಟ್ರೆಸ್ಟು, ಆಮೇಲಿಂದ ಚೇಂಜ್ ಇನ್ ಓ I ಎಲ್ಲದನ್ನು ಅರ್ಥ ಮಾಡ್ಕೊಬೇಕು. ಸ್ಮಾರ್ಟ್ ಡೇಟಾದಲ್ಲಿ ನೋಡಿಕೊಂಡು ನಾವು ಟ್ರೇಡ್ ಮಾಡಬೇಕು. ಯಾಕೆಂದ್ರೆ ಆಪ್ಷನ್ಸ್ ನಡೀತಿರೋದೇ ಸ್ಮಾ ಸ್ಮಾರ್ಟ್ ಡೇಟಾದಿಂದ. option chain ನಾವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದ್ರೆ ಸರಿಯಾಗೋದಿಲ್ಲ. ಈ ರೀತಿ ತುಂಬಾ ಗೊಂದಲಗಳಿವೆ. ಆದ್ರೆ ಏನಾಗುತ್ತೆ ಅಂದ್ರೆ ನಮ್ಗೆ ಅದು ಅರ್ಥವೇ ಆಗ್ತಾ ಇಲ್ಲ ಅಂತ. ಬೈಯರ್ಸ್ಗಳಿಗೆ ನಮ್ಗೆ ಎಲ್ಲದಕ್ಕೂ ತುಂಬಾ ಅಕ್ಯುರಸಿ ಬೇಕು, ರೈಟ್. ಆದ್ರೆ ಟೂ ಮಚ್ ಆಫ್ ಅನಾಲಿಸಿಸ್ ನಮ್ಮನ್ನ ಪ್ಯಾರಲೈಸ್ ಮಾಡುತ್ತೆ. ತುಂಬಾ ಅನಾಲಿಸಿಸ್ ಮಾಡಿದ್ವಿ ಅಂದ್ರೆ ನಾವು ಲಾಕ್ ಆಗ್ತೀವಿ, ಕರೆಕ್ಟಾ? ತುಂಬಾ ಅನಾಲಿಸಿಸ್ ಮಾಡೋದನ್ನ ಕಮ್ಮಿ ಮಾಡಿದ್ವಿ ಅಂತಂದ್ರೆ ನಾವು buying ಅನ್ನ ಮಾಡ್ತೀವಿ, ಇಲ್ಲಾಂದ್ರೆ buying ಮಾಡ್ಲಿಕ್ಕೆ ಆಗಲ್ಲ. ಸೊ ಈಸಿಯಾಗಿ ಬೈ ಮಾಡೋದು ಹೇಗೆ ಅನ್ನೋದನ್ನ ಅಂಡ್ ನಿಮ್ಗೆ ಇರುವಂತಹ option chain ಇರುವಂತಹ Support Resistance ಅನ್ನ ಹೇಗೆ ಪ್ಲಾಟ್ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ಇಲ್ಲೊಂದು ಸಿಂಪಲ್ ಮೆಥಡಾಲಜಿ ಹೇಳ್ಕೊಡ್ತೀನಿ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ. ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ತಿಳಿಸಿ. ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ನಾವು ವಿಡಿಯೋದಲ್ಲಿ ನಾವು ಏನ್ ನೋಡಕ್ ಹೋಗ್ತಾ ಇದೀವಿ ಅಂದ್ರೆ ಆಪ್ಷನ್ಸ್ ಚೈನ್ ಅಲ್ಲಿ ಇರುವಂತಹ ವಿಚಾರಗಳನ್ನ ನೋಡ್ತಿದ್ದೀವಿ, ಕರೆಕ್ಟಾ? ಈಗ ನಾವೀಗ ಮೊದಲೇ ಹೇಳಿದ ಹಾಗೆ option chain ಅಲ್ಲಿ ಏನಿರುತ್ತೆ, ಅದು nifty ಯಲ್ಲಿ ಎವ್ರಿ ಐವತ್ತು ಪಾಯಿಂಟ್ಗೆ ಒಂದು ಸ್ಟ್ರೈಕ್ ಪ್ರೈಸ್ ಇರುತ್ತೆ. ಈಗ ಇಪ್ಪತ್ತೈದು ಸಾವಿರದ ಐವತ್ತು ಒಂದು, ಇಪ್ಪತ್ತೈದು ಸಾವಿರದ ನೂರು ಎರಡು, ನೂರ ಐವತ್ತು, ಈ ರೀತಿ ಸ್ಟ್ರೈಕ್ ಪ್ರೈಸ್ಗಳು ಹೋಗ್ತಾ ಇರುತ್ತೆ, ಕರೆಕ್ಟ್ ಅಲ್ವಾ? ಸೊ ಎವ್ರಿ ಐವತ್ತು ಪಾಯಿಂಟಕ್ಕೆ ಒಂದು ಸ್ಟ್ರೈಕ್ ಪ್ರೈಸ್ಗಳು ಹೋಗುತ್ತೆ. ಈ ಸ್ಟ್ರೈಕ್ ಪ್ರೈಸ್ಗಳು ತುಂಬಾ ಮುಖ್ಯ ಅಲ್ಲ, ಅದು ಕರೆಕ್ಟ್. ಆದ್ರೆ ನಮ್ಗಲ್ಲಿ ಹೋಗಿ ಎಲ್ಲಿ ಚೇಂಜಸ್ ಆಗ್ತಿದೆ ಅಂತ ಅರ್ಥ ಮಾಡ್ಕೊಳಕ್ ಆಗಲ್ಲ. ಆದ್ರೆ ನಮ್ಗೆ ಒಂದನ್ನ ಅರ್ಥ ಮಾಡ್ಕೊಬೋದು, ಏನಂತ ಹೇಳಿದ್ರೆ ಮಾರ್ಕೆಟ್ ಯಾವ ಡೈರೆಕ್ಷನ್ ಮುಖಾಂತರ ಹೋಗ್ತಾ ಇದೆ, ಅದು ಎಲ್ಲಿ ಕ್ಲೋಸ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಈ ವಿಚಾರಗಳನ್ನ ನಾವು ಅರ್ಥ ಮಾಡ್ಕೊಳಕ್ ಆಗತ್ತೆ. ಈಗ ನಾನಿಲ್ಲಿ ನಿಮ್ಗೆ ಹೇಳ್ತಾ ಇರೋದು ಯಾವತ್ತಿಗೆ ಅಂತ ಹೇಳಿದ್ರೆ ಎಕ್ಸ್ಪೈರಿ ಡೇ ದಿವಸದ್ದು ಹೇಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದೀನಿ. ಬಾಕಿ ದಿವಸಕ್ಕೆ ಬೇರೆನೆ ಮೆಥಡಾಲಜಿ ಇದೆ. ಎಕ್ಸ್ಪೈರಿ ಡೇ ನಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಗೆ ಪ್ರೀಮಿಯಮ್ಸ್ ಗಳೆಲ್ಲ ಒಂದು ಲೆವೆಲ್ ಬಂದು ನಿಂತ್ಕೊಬೇಕು, ಅದರ ಡೆಸ್ಟಿನೇಷನ್ ಅಂದ್ರೆ ಟಾರ್ಗೆಟ್ ರೀಚ್ ಆಗ್ಲಿಕ್ಕೆ ಬರಬೇಕು. ಅಂದ್ರೆ ಅದೇನೆಲ್ಲ ಆಗ್ಬೇಕಂತಿದೆಯೋ ಅದನ್ನ ಕಂಪ್ಲೀಟ್ ಮಾಡ್ಕೊಬೇಕು. ಉದಾಹರಣೆಗೆ ಇಪ್ಪತ್ತ ಐದು ಸಾವಿರದ ಒಂಬೈನೂರ ಐವತ್ತು ಸಿ ಮಾರ್ಕೆಟ್ ಈಗ ಕೆಳಗಡೆ ಕ್ಲೋಸ್ ಆಗ್ತಿದೆ ಅಂದ್ರೆ ಅದೇನಾಗ್ಬೇಕು, ಝೀರೋ ಆಗ್ಬೇಕು. ಅದೇ ತರ ಇಪ್ಪತ್ತೈದು ಸಾವಿರದ ಎಂಟುನೂರು ಸಿ ಮಾರ್ಕೆಟ್ ಇಲ್ಲಿ ಕ್ಲೋಸ್ ಆಗ್ತಿದೆ ಅಂದ್ರೆ ಅದು ಎಷ್ಟಲ್ಲಿ ಇರ್ಬೇಕು, ಮೂವತ್ತೊಂಬತ್ತು ರೂಪಾಯಿ ನಲ್ವತ್ತು ರೂಪಾಯಲ್ಲಿ ಇರ್ಬೇಕು. ಸೊ ಎಷ್ಟೇ ಪ್ರೀಮಿಯಂಗಳಿದ್ರು ಅದನ್ನ ತಂದು ಡೆಸ್ಟಿನೇಷನ್ ಟಾರ್ಗೆಟ್ಗೆ ತಂದು ನಿಲ್ಲಿಸಬೇಕು. ಇದನ್ನ ಕ್ಯಾಲ್ಕುಲೇಟ್ ಮಾಡ್ಲಿಕ್ಕೆ ಎಕ್ಸ್ಪೈರಿ ಡೇ ನಲ್ಲಿ ತುಂಬಾ ಸುಲಭ ಆಗುತ್ತೆ. ಬಾಕಿ ದಿವಸಕ್ಕೆ ಸ್ವಲ್ಪ ನಿಮ್ಗೆ ಕಾಂಪ್ಲಿಕೇಟ್ ಆಗ್ಬೋದು, ಅದನ್ನ ಮತ್ತೆ ನೋಡೋಣ. ಈಗ ಸದ್ಯಕ್ಕೆ ಬೇಸಿಕ್ ಆಗಿ ನಿಮಗೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ಕೊಳಕ್ಕೆ ಈಸಿ ಆಗುತ್ತೆ. ಆ ರೀತಿ ಕ್ಯಾಲ್ಕುಲೇಷನ್ ಮಾಡಕ್ ಹೊರಟಾಗ ನಿಮಗೆ ಒಂದು ಈಸಿ ಮೆಥಡಾಲಜಿ ನಿಮಗೆ ಸಿಗುತ್ತೆ. ಅಂದ್ರೆ ನಾವೇನ್ ಮಾಡಬೇಕು, ಪ್ರತಿ ಒಂದು ಐವತ್ತು ಪಾಯಿಂಟ್ಗೆ ಅಂದ್ರೆ ಸ್ಟ್ರೈಕ್ ಪ್ರೈಸ್ ಪಾಯಿಂಟ್ಗೆ ನಾವು ಲೈನ್ಸ್ ಗಳನ್ನ ಹಾಕೊಬೇಕು. ಲೈಕ್ ಈ ರೀತಿ. ಈಗ ಇಪ್ಪತ್ತೈದು ಸಾವಿರದ ಏಳ್ನೂರು ಒಂದು ಸ್ಟ್ರೈಕ್ ಪ್ರೈಸ್, ಏಳ್ನೂರ ಐವತ್ತು ಎರಡನೇ ಸ್ಟ್ರೈಕ್ ಪ್ರೈಸ್, ಎಂಟ್ನೂರು ಮೂರು, ಎಂಟ್ನೂರ ಐವತ್ತು, ಒಂಬೈನೂರು, ಒಂಬೈನೂರ ಐವತ್ತು, ಕರೆಕ್ಟ್ ಅಲ್ವಾ? ಈ ಸ್ಟ್ರೈಕ್ ಪ್ರೈಸ್ ಅನ್ನ ನೀವು ಹಾಕೊಂಡಿದ್ದೀರಿ. ನೀವು ಇಲ್ಲಿ ಈಗ ಅಬ್ಸರ್ವ್ ಮಾಡಿ, ಮಾರ್ಕೆಟ್ ಏನ್ ಮಾಡ್ತಾ ಇದೆ, ಎಷ್ಟು ಕ್ಲಿಯರ್ ಆಗಿ ನಿಮಗೆ ಮಾರ್ಕೆಟ್ ಚಾರ್ಟ್ ಅನ್ನು ನೀವು ಅರ್ಥ ಮಾಡ್ಕೊಂಡ್ರಿ ಅಂತ ಆದ್ರೆ ಇದರಲ್ಲಿ ಕ್ಲಾರಿಟಿ ಸಿಕ್ಬಿಡುತ್ತೆ. ಏನು, ಮಾರ್ಕೆಟ್ ನಿನ್ನೆ ಒಂಬೈನೂರ ಐವತ್ತಕ್ಕಿಂತ ಕೆಳಗೆ ಕ್ಲೋಸ್ ಕೊಟ್ಟಿದ್ದಾನೆ, ಅಂದ್ರೆ ನಿನ್ನೆ ಕ್ಲೋಸ್ ಕೊಟ್ಟಿದ್ದಾನೆ ಒಂಬೈನೂರ ಐವತ್ತು ಹತ್ರ. ಇವತ್ತು ಮಾರ್ಕೆಟ್ ಅದಕ್ಕಿಂತ ಕೆಳಗ್ ತಂದಿದ್ದಾರೆ ಅಂತ ಹೇಳಿದ್ರೆ ಅವ್ರ ಅರ್ಥ ಏನು, ಒಂಬೈನೂರ ಐವತ್ತನ್ನ ದಾಟಕ್ಕೆ ಮನ್ಸಿಲ್ಲ, ಅವರಲ್ಲಿ ಸೆಲ್ ಮಾಡಿದ್ದಾರೆ. ಸೊ ಒಂಬೈನೂರ ಐವತ್ತು ದಾಟಲ್ಲ. ಒಂಬೈನೂರ ಐವತ್ತು ದಾಟಲ್ಲ ಅಂತ ಹೇಳಿದ್ರೆ ಈಗ ಉದಾಹರಣೆಗೆ ನಾವು ಸೀನಲ್ಲಿ ಇದ್ರೂ ಸಹ ನಾವು ಅದಕ್ಕಿಂತ ಮೊದಲೇ ಎಕ್ಸಿಟ್ ಆಗೋದಕ್ಕೆ ಪ್ಲಾನ್ ಇಟ್ಕೊಬೇಕು. ಈಗ ಉದಾಹರಣೆಗೆ ಇದು ಒನ್ ಅವರ್ ಝೋನ್ ಆಯ್ತು. ಒನ್ ಅವರ್ ಝೋನ್ ಆದ್ಮೇಲಿಂದ ಮಾರ್ಕೆಟ್ ಮೇಲ್ ಬರ್ತಾ ಇದೆ. ಓಕೆ, ಈಗ ರೀಟೆಸ್ಟ್ ಮಾಡ್ತಾ ಇದೆ. ಸೊ ಈಗ ನಾವು ತಗೊಳಕ್ ಹೋಗಿದೀವಿ ಅಂತ ಇಟ್ಕೊಳ್ಳೋಣ. ಅಥವಾ ನಮ್ಮ ಹನ್ನೆರಡು ಗಂಟೆ ಝೋನ್ ಏನಿದೆ, ಹನ್ನೆರಡು ಗಂಟೆ ಝೋನ್ ಏನೇನ್ ಹೇಳುತ್ತೆ, ಮೇಲ್ಗಡೆ ಇದೆ, ಅದು ನಮ್ಮನ್ನ ಪುಟ್ ಸೈಡ್ ನೋಡಿ ಅಂತ ಹೇಳ್ತಿದೆ. ಹನ್ನೆರಡು ಗಂಟೆ ಝೋನ್ ಪುಟ್ ಸೈಡ್ ನೋಡಿ ಅಂತ ಹೇಳ್ತಾ ಇದೆ ಅಂತ ಆದ್ರೆ ನಾವೇನ್ ಮಾಡ್ಬೇಕು, ಪುಟ್ ಕಡೆ ನೋಡ್ಬೇಕು. ಪುಟ್ ಕಡೆ ನೋಡ್ಬೇಕು ಅಂದ್ರೆ ಎಲ್ಲಿಂದ ಅನ್ನೋ ಪ್ರಶ್ನೆ ಬರುತ್ತೆ. ಸೊ ಒಂಬೈನೂರ ಐವತ್ತು ದಾಟೋದಿಲ್ಲ. ಸೊ ನಿಯರ್ ಬೈ ಬರ್ಬೇಕಾದ್ರೆ ನಾವು ಅದನ್ನ ಪ್ಲಾನ್ ಮಾಡ್ಕೊಬೋದು. ಸೊ that ಏನಾಗುತ್ತೆ, ಈ ಲೋ ಟಚ್ ಆಗ್ಬೇಕಾದ್ರೆ ಇಲ್ಲಿಂದ ರಿಜೆಕ್ಷನ್ ತಕೊಂಡು ಡಬಲ್ ಟಾಪ್ ಆದಾಗ ನಮ್ಗೆ ಕ್ಲಾರಿಟಿ ಸಿಗುತ್ತೆ. ಇದು ಯಾವುದೇ ರೀತಿಯ Support Resistance line ಅಲ್ಲ, ಇದೆಲ್ಲ ಆಪ್ಷನ್ ಅಲ್ಲಿ ಇರುವಂತಹ ಲೈನ್ಗಳು. ಸೊ ಇದನ್ನ ನೀವು ಹಾಕೊಂಡು ಪ್ಲಾಟ್ ಮಾಡಿ ಆಟೋಮೆಟಿಕ್ ಆಗಿ ನಿಮ್ಗೆ ಅಲ್ಲಿಗೆ resistance support clean and clear ಆಗಿ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಸೊ ಗೊತ್ತಾಗಕ್ ಶುರು ಆದಾಗ ಏನಾಯ್ತು, ನೀವು ಎಲ್ಲಾ ಕಡೆನೂ ಏನೇನ ಅಪರ್ಚುನಿಟಿ ನೋಡ್ತೀರಿ, ಸೆಲ್ ಅಟ್ the high ನೋಡ್ತೀರಿ. ಯಾಕೆ, ನಮ್ದು ಪುಟ್ ಆಪ್ಷನ್ ಕಿಂತ ಇದು ಹನ್ನೆರಡು ಗಂಟೆ ಝೋನ್ ಕಿಂತ ಕೆಳಗಿರೋದ್ರಿಂದ sell at the high. So ಮೇಲ್ಗಡೆ ಬಂದಾಗ ಸೆಲ್ ಅಟ್ the high, ತಿರ್ಗಾ ಇಲ್ಲಿ ಬಂದಾಗ ಸೆಲ್ ಅಟ್ the high. ಒಂದೊಂದು ಲೈನ್ ಅಲ್ಲೂ ನಾವು ಸೆಲ್ಲಿಂಗ್ ಬಗ್ಗೆನೆ ಗಮನ ಕೊಡ್ತೀವಿ. ಅವಾಗ ಏನಾಗುತ್ತೆ, ನಮ್ಗೆ ಸೆಲ್ಲಿಂಗ್ ಅಲ್ಲಿ ನಮ್ಗೆ ಪ್ರಾಫಿಟ್ ಸಿಗಕ್ಕೆ ಶುರು ಆಗುತ್ತೆ. ಇಲ್ಲಿ ಈಗ ಇಲ್ಲಿ, ಅದಾದ್ಮೇಲೆ ತಿರ್ಗಾ ಇಲ್ಲಿ, ಈ ರೀತಿ ಸೆಲ್ಲಿಂಗ್ ಅಲ್ಲಿ ಪ್ರಾಫಿಟ್ ಬರಕ್ಕೆ ಶುರು ಆಗುತ್ತೆ. ಕಾಲ್ ಕಡೆ ನೋಡ್ಬೇಕಂತ ಇಲ್ಲ. ಎರಡನೇದು ನಾವು ಹೇಗ್ ಮಾಡ್ಬೋದು ಅಂತ ಹೇಳಿದ್ರೆ ಪ್ರೀಮಿಯಂ ತೆಗಿಬೇಕು. ಈಗ ಉದಾಹರಣೆಗೆ ಆ ನಮ್ಗೇನಾಗಿದೆ, ಈಗ ಬೆಳಿಗ್ಗೆ ಒಂದು ಒಂಬೈನೂರ ಐವತ್ತು ಪಿ ಏಳ್ನೂರ ಐವತ್ತು ಸಿ ತಗೊಂಡಿದ್ದೀವಿ ಅಂತ ಇಟ್ಕೊಳ್ಳೋಣ. ಈಗ ಒಂಬೈನೂರ ಐವತ್ತು ಪಿ ಓಪನಿಂಗ್ ಆದಾಗ ಯಾವ ರೇಟಲ್ಲಿ ಇತ್ತು? ಓಪನಿಂಗ್ ಆದಾಗ ಎಂಬತ್ತೆಂಟು ರೂಪಾಯಿ ಇತ್ತು. ಮಾರ್ಕೆಟ್ ಎಲ್ಲಿ ಓಪನ್ ಆಗಿದೆ? ಮಾರ್ಕೆಟ್ ಎಂಟುನೂರ ಅರವತ್ತೇಳರಲ್ಲಿ ಓಪನ್ ಆಗಿದೆ. ಅಂದ್ರೆ ಎಷ್ಟಿರ್ಬೇಕಿತ್ತು? ಒಂಬೈನೂರ ಐವತ್ತರಲ್ಲಿ ಎಂಬತ್ತೆಂಟು ರೂಪಾಯಿ ಇರಬೇಕಿತ್ತು. ಸೊ ಅದ್ರಲ್ಲಿ ಯಾವುದೇ ರೀತಿಯ ಟೈಮ್ ವ್ಯಾಲ್ಯೂ ಇಲ್ಲ. ಸೊ ಈ ಟೈಮ್ ವ್ಯಾಲ್ಯೂ ಇಲ್ದೇನೆ ಕರೆಕ್ಟ್ ಆಗಿದೆ ಅಂದ್ರೆ ಅದು ಒಂದು ರೂಪಾಯಿ ಒಂದು ಪ್ರೀಮಿಯಂ ತರ ವರ್ಕ್ ಆಗುತ್ತೆ ಅನ್ನೋದು ಕ್ಲಾರಿಟಿ ಸಿಗುತ್ತೆ. ಆವಾಗ ನಿಮಗೆ ಬೈ ಡಿಫಾಲ್ಟ್ ಆಗಿ ಒಂಬೈನೂರಕ್ಕೆ ಬಂದಾಗ ನಾನು ಯಾವ ರೇಟಲ್ಲಿ ತಗೊಬೇಕು ಅನ್ನೋದು ನಿಮ್ಗೆ ಕ್ಲಿಯರ್ ಆಗುತ್ತೆ. ಯಾಕೆ ಒಂಬೈನೂರು ಬರ್ಬೇಕಾದ್ರೆ ಎಷ್ಟಿರ್ಬೇಕದು? ಒಂಬೈನೂರ ಐವತ್ತಿನ ಪಿ ನಲ್ಲಿ ಅಪ್ರಾಕ್ಸಿಮೇಟ್ ಆಗಿ ಐವತ್ತು ರೂಪಾಯಿ ಐವತ್ತೈದು ರೂಪಾಯಿ ಒಳಗೆ ಇರಬೇಕು. ನೀವು ಅದನ್ನ ನೋಡಿ ಬೇಕಿದ್ರೆ ಅದು ಕರೆಕ್ಟ್ ಆಗಿ ಆ ಜಾಗಕ್ಕೆ ಬರ್ಬೇಕಾದ್ರೆ ಎಷ್ಟರಲ್ಲಿದೆ? ಐವತ್ನಾಲ್ಕು ಐವತ್ತೈದು ಇದೇ ರೇಂಜ್ ಅಲ್ಲಿ ಇದೆ, ಹೌದಾ? ಐವತ್ನಾಲ್ಕು ಐವತ್ತೈದು ಐವತ್ತರಲ್ಲಿ ಇದೆ. ಈ ರೇಂಜ್ ಬಂದಾಗ ನಿಮಗೆ ಗೊತ್ತಾಯ್ತು ಇದಕ್ಕಿಂತ ಜಾಸ್ತಿ ಮುಂದೆ ಮಾರ್ಕೆಟ್ ಹೋಗಲ್ಲ. ಸೊ ಇಲ್ಲಿ ನಾನೊಂದು buying ಅನ್ನ ಟ್ರೈ ಮಾಡ್ಬೋದು ಹತ್ತು ರೂಪಾಯಿ ಸ್ಟಾಪ್ ಲಾಸ್ ಅಲ್ಲಿ ಬಂತ. ಇದನ್ನ ನೀವು ಅರ್ಥ ಮಾಡ್ಕೊಬೇಕು. ಅರ್ಥ ಮಾಡ್ಕೊಂಡ್ರೆ ಮಾತ್ರ ನಿಮ್ಗದು ಸುಲಭ ಆಗುತ್ತೆ. ಅದೇ ಏಳ್ನೂರ ಐವತ್ತು ಸಿ ಎಷ್ಟಿತ್ತು? ನೂರ ನಲವತ್ತೈದು ರೂಪಾಯಿ ಇತ್ತು. ಏಳ್ನೂರ ಐವತ್ತು ಸಿ ಎಂಟ್ನೂರ ಐವತ್ತಲ್ಲಿ ಇರ್ಬೇಕಾದ್ರೆ ಎಷ್ಟಿರ್ಬೇಕಿತ್ತು? ಎಂಟ್ನೂರ ಐವತ್ತಲ್ಲಿ ಇರ್ಬೇಕಾದ್ರೆ ಏಳ್ನೂರ ಐವತ್ತಲ್ಲಿ ನೂರು ರೂಪಾಯಿ ಇರ್ಬೇಕಿತ್ತು. ನೂರ ನಲ್ವತ್ತೈದು ಅಂದ್ರೆ ಸಿ ಜಾಸ್ತಿ ಇದೆ. ಸಿ ಜಾಸ್ತಿ ಇದೆ ಅಂದ್ರೆ ಅವನು ಅದನ್ನ ಕಮ್ಮಿ ಮಾಡಿ ಮತ್ತೆ ಮೇಲ್ ಬರ್ತಾನೆ. ಈಗ ಅವನೀಗ ಅಲ್ಲಿ ಒಂಬೈನೂರು ಒಂಬೈನೂರ ಐವತ್ತು ರೀಚ್ ಆಗ್ಬೇಕಾದ್ರೆ ಎಷ್ಟಿರ್ಬೇಕಿತ್ತು? ಇನ್ನೂರು ರೂಪಾಯಿ ಇರ್ಬೇಕು. ಇನ್ನೂರು ರೂಪಾಯಿಗಿಂತ ಜಾಸ್ತಿ ಇರಬಾರ್ದು. ಸೊ ನಮ್ಗೊಂದು ಅಂದಾಜಾಯ್ತು, ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗಿಂತ ಜಾಸ್ತಿ ಇರಬಾರ್ದು. ಸೊ ಒಂದು ಇನ್ನೂರು ರೂಪಾಯಿಗೆ ನಾವು ಒಂದು ಲೈನ್ ಹಾಕೊಂಡು ಇಡ್ತೀವಿ, ಕರೆಕ್ಟಾ? ಇದ್ರದ್ದು ಲೋನು ಹೌದು. ಸೊ ಈಗ ಮಾರ್ಕೆಟ್ ಏನಾಯ್ತು? ಇನ್ನೂರ ಹತ್ತತ್ರಕ್ಕೂ ಬರ್ಲಿಲ್ಲ, ನೂರ ತೊಂಬತ್ತು, ಕರೆಕ್ಟಾ? ಸೊ ಈಗ ನೂರ ತೊಂಬತ್ತು ಬಂದ ಮೇಲಿಂದ ಮಾರ್ಕೆಟ್ ಇಲ್ಲಿಂದ ಫಾಲ್. ಅಂದ್ರೆ ಸೆಲ್ ಮಾಡೋರಾದ್ರೆ ನಾವು ಈ ರೀತಿ ಪ್ಲಾನ್ ಮಾಡ್ಕೋಬೇಕು, ಬೈ ಮಾಡೋರಾದ್ರೆ ಈ ರೀತಿ ಪ್ಲಾನ್ ಮಾಡ್ಕೋಬೇಕು. ಯಾವ್ದನ್ನ ಯೂಸ್ ಮಾಡ್ಕೊಂಡು? option chain ಅನ್ನ ಯೂಸ್ ಮಾಡ್ಕೊಂಡು. ಇದು ನಿಮ್ಗೆ ಈಗ ನಾನು ಎಕ್ಸ್ಪೈರಿ ಡೇಗೆ ಕೊಟ್ಟಿದ್ದೀನಿ. ಎಕ್ಸ್ಪೈರಿ ಡೇನಲ್ಲಿ ನೀವು ಮಾಡ್ಲಿಕ್ಕೆ ನಿಮಗೆ ಬೇಕಾಗುವ ವ್ಯವಸ್ಥೆಗಳನ್ನ ಕೊಟ್ಟಿದ್ದೀನಿ. ಮತ್ತೆ ನೀವು ಹದಿನೈದು ನಿಮಿಷ ಚಾರ್ಟ್ ಅಲ್ಲಿ ಇದ್ರಿ ಅಂತ ಆದ್ರೆ ನಿಮಗೆ ಅದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಈಗ ನಾನು ಎಕ್ಸ್ಪೈರಿ ಡೇ ಅಂತ ಮಾತ್ರ ಅಲ್ಲ, ಈಗ ಮುಂಚಿನ ದಿವಸದಲ್ಲಿ ನಾನು ಅದನ್ನೇ ಮಾಡ್ಕೊಂಡಿದ್ದೆ ಅಂತ ಇಟ್ಕೊಳ್ಳೋಣ, ಆವಾಗ್ಲೂ ನಿಮಗೆ ಅದ್ರದ್ದು ಕ್ಲಾರಿಟಿ ಸಿಗುತ್ತೆ. ಫಾರ್ ಎಕ್ಸಾಂಪಲ್ ಈಗ ಇದಕ್ಕಿಂತ ಮೇಲೆ ಹೋಗೋಣ, ಒಂಬೈನೂರು ಒಂಬೈನೂರ ಐವತ್ತು, ಅದಾದ್ಮೇಲೆ ಏನ್ ಬರುತ್ತೆ? ಇಪ್ಪತ್ತಾರು ಸಾವಿರ, ಇಪ್ಪತ್ತಾರು ಸಾವಿರ, ಕರೆಕ್ಟಾ? ಇಪ್ಪತ್ತಾರು ಸಾವಿರ ಆದ್ಮೇಲೆ ಏನ್ ಬರುತ್ತೆ? ಇಪ್ಪತ್ತಾರು ಸಾವಿರದ ಐವತ್ತು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ಇದರ ಪವರ್ ಅನ್ನ ತೋರಿಸ್ತಾ ಇದ್ದೀನಿ ಅಷ್ಟೇ. ಎಲ್ಲ ನಿಮ್ ಕೈಯಲ್ಲೇ ಇದೆ, ಯಾವುದು ಎಲ್ಲೂ ಹೋಗಿ ಕಲಿಬೇಕಂತಿಲ್ಲ. ಆಟೋಮೆಟಿಕ್ ಆಗಿ ಮಾರ್ಕೆಟೇ ಹೇಳುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ರೆಸಿಸ್ಟೆನ್ಸ್ ತಗೊಳ್ತಿರೋದು ಇಪ್ಪತ್ತಾರು ಸಾವಿರದ ನೂರಲ್ಲಿ, ಇಪ್ಪತ್ತಾರು ಸಾವಿರದ ಐವತ್ತನ್ನ ರೀಟೆಸ್ಟ್ ಮಾಡಿದ್ ನೋಡಿ ಎಷ್ಟು ಚೆನ್ನಾಗಿ ರೀಟೆಸ್ಟ್ ಮಾಡಿದೆ ಅಲ್ವಾ? ಈಗ ನಿಮ್ಗೆ ಏನ್ ಗೊತ್ತಾಗ್ಬೇಕು, ಎಲ್ಲ ಕ್ಲಾರಿಟಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಇನ್ನೊಂದ್ ಎರಡು ತಗೊಳ್ಳೋಣ, ಇನ್ನು ಎರಡು ಲೈನ್ ತಗೊಂಡ್ವಿ ಅಂತಾದ್ರೆ ನಮ್ಗೆ ಇದು ಕ್ಲಿಯರ್ ಆಗುತ್ತೆ, ಸರಿಯಾ? ಇಪ್ಪತ್ತಾರು ಸಾವಿರದ ನೂರ ಐವತ್ತು ಇದು ಒಂದು, ಅದಾದ್ಮೇಲಿಂದ ಇಪ್ಪತ್ತಾರು ಸಾವಿರದ ಇನ್ನೂರು, ಸರಿ, ಇಲ್ಲಿಗೆ ಕ್ಲಿಯರ್ ಆಯ್ತು. ಈಗ ಇಲ್ಲಿ ನೋಡಿ ಎಷ್ಟು ಕ್ಲಿಯರ್ ಆಗಿ ಇಪ್ಪತ್ತಾರು ಸಾವಿರದ ಇನ್ನೂರು ದಾಟ್ತಾ ಇಲ್ಲ, ಕ್ಲಾರಿಟಿ ಸಿಕ್ಕಿದೆ. ಮಾರ್ಕೆಟ್ ಡೌನ್ ಬರ್ಲಿಕ್ಕೆ ಶುರು ಆಯ್ತು, ಈ ಝೋನ್ ಬ್ರೇಕ್ ಆಯ್ತು. ಎಷ್ಟು ಚೆನ್ನಾಗಿ ಸಪೋರ್ಟ್ ತಕೊಂಡು ರೆಸಿಸ್ಟೆನ್ಸ್ ತಕೊಂಡು ಹೋಗ್ತಾ ಇದೆ. ಇದರಿಂದ ನಿಮ್ಗೆ ಇನ್ನೇನ್ ಬೇಕು ಅಲ್ವಾ? ಏನೂ ಲೈನ್ಸ್ ಗಳಿಲ್ಲ, ಯಾವ ಕ್ಯಾಂಡಲ್ ಅನ್ನು ನೋಡ್ತಾ ಇಲ್ಲ, ಖಾಲಿ ನೀವು ಅಲ್ಲಿರುವಂತಹ ಆಪ್ಷನ್ ಸ್ಟ್ರೈಕ್ ಅಲ್ಲಿ ಇರುವಂತಹ ರೇಟ್ ಅನ್ನ ಹಾಕ್ತಾ ಇದ್ದೀರಿ. ಅದ್ರ ಜೊತೆಗೆ ಒಂದ್ ಸ್ವಲ್ಪ ಪ್ರೀಮಿಯಂ ಅಲ್ಲಿ ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಇದೆ. ಕ್ಯಾಲ್ಕುಲೇಷನ್ ಕಲ್ತು ಬಿಟ್ರಿ ಅಂತ ಆದ್ರೆ ನಿಮಗಿದು ತುಂಬಾ ಸುಲಭ ಆಗುತ್ತೆ. ಸೊ ಈ ರೀತಿಯಲ್ಲೂ ಟ್ರೇಡ್ ಮಾಡ್ಲಿಕ್ಕೆ ಆಗತ್ತೆ ಅನ್ನೋದನ್ನ ನಿಮಗೆ ತೋರ್ಸ್ಕೊಡ್ತಾ ಇದೀನಿ. ಯಾಕೆಂದ್ರೆ ನಾನು ಅವತ್ತೇ ಹೇಳಿದ್ದೀನಿ, ಟ್ರೇಡ್ ಮಾಡ್ಲಿಕ್ಕೆ ಸಾವಿರ ವಿಧಾನಗಳಿವೆ. ಎಲ್ಲ ವಿಧಾನಗಳನ್ನು ನೀವು ಕಲ್ತು ಟ್ರೇಡ್ ಮಾಡ್ತೀರಿ ಅಂದ್ರೆ ಆಗಲ್ಲ. ನಿಮಗೆ ಯಾವ್ದು ಇಷ್ಟವೋ ಆ ಒಂದು ವಿಧಾನ ಇಟ್ಕೊಳ್ಳಿ, ಒಂದೇ ಒಂದು ಮೆಥಡಾಲಜಿ. ಆ ಒಂದು ಮೆಥಡಾಲಜಿಲಿ ನೀವು ಎಕ್ಸ್ಪರ್ಟೈಸ್ ಆಗಿ, ಆ ಒಂದು ಮೆಥಡಾಲಜಿಲಿ ನೀವು ಎಕ್ಸ್ಪರ್ಟ್ ಆದ್ರಿ ಅಂತ ಆದ್ರೆ ಎಂತ ಸಿಚುವೇಶನ್ ಅಲ್ಲೂ ಮಾರ್ಕೆಟ್ ಅಲ್ಲಿ ನೀವು ಟ್ರೇಡ್ ಮಾಡೋದಕ್ಕೆ ನಿಮಗೆ ಆಗತ್ತೆ. ಸೊ ಅದನ್ನ ಎಕ್ಸ್ಪರ್ಟೈಸ್ ಅನ್ನ ಬೆಳೆಸ್ಕೊಂಡ್ ಬನ್ನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. ಆಪ್ಷನ್ ಅಲ್ಲಿ ಇಷ್ಟು ಚೆನ್ನಾಗಿ ದುಡ್ಡು ಮಾಡ್ಬೋದು ಅನ್ನೋದನ್ನ ಅವ್ರಿಗೆ ತೋರಿಸ್ಕೊಡಿ. All the best.